ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಕೃಷ್ಣ. ಮುಷ್ಟಿಕಾಸೂರ ಚಾನೂರ ಮಲ್ಲ ಮಲ್ಲ ವಿಶಾರದ ಮಧುಸೂದನ. ಮುಷ್ಟಿಕಾಸೂರ ಚಾನೂರ ಮಲ್ಲ ಮಲ್ಲ ವಿಶಾರದ ಮಧುಸೂದನ. ಮುಷ್ಟಿಕಾಸೂರ ಚಾನೂರ ಮಲ್ಲ ಮಲ್ಲ ವಿಶಾರದ ಕುವಲಯ ಪೀಠ ಮರ್ದನ ಕಾಲಿಂಗ ನರ್ದನ ಗೋಕುಲ ರಕ್ಷಣ ಸಕಲ ಸುಲಕ್ಷಣ.
ಸಂಕಲ್ಪವನ್ನು ಇಟ್ಟಿದ್ದಾರೆ. ಮಾಡುವಂತಹ ಚಪ್ಪರ ಮುಹೂರ್ತದಲ್ಲಿ ಯಾವ ವಿಧದ ದೋಷ ಇದ್ದು ಅದೆಲ್ಲ ಪರಿಹಾರ ಆಗಿ ಸುಮುಹೂರ್ತದಲ್ಲಿ ಒಳ್ಳೆಯ ರೀತಿಯಲ್ಲಿ ಚಪ್ಪರ ಎಲ್ಲ ಆಗಿ ಅದಕ್ಕೆ ಲಕ್ಷಾಂತರ ಜನ ಸೇರಿ ಒಳ್ಳೆ ಉತ್ತಮ ರೀತಿಯಲ್ಲಿ ಆ ಕಾರ್ಯಕ್ರಮ ವೈಭವೋಪೇತದಲ್ಲಿ ನಡೆಯುತ್ತೆ ಎಂಬ ಮಾತನ್ನು ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರು ಆರಾಧನೆ ಮಾಡುವಂಥ ರುಕ್ಮಿಣಿ ಸತ್ಯಭಾಮ ಸಹಿತವಾದಂತೆ ಮಧ್ವಕರಾಚಿತ ಪಾಂಡುರಂಗ ವಿಠ್ಠಲ ದೇವರು ಅನುಗ್ರಹಿಸಬೇಕೆಂತೇಳಿ ದೇವರ ಸನ್ನಿಧಾನದಲ್ಲಿ ಗುರುಗಳಿದ್ದು ಭಕ್ತಾದಿಗಳು ವಿದ್ವಾಂಸರೆಲ್ಲ ಇದ್ದುಕೊಂಡು ನಾವು ಪ್ರಾರ್ಥನೆ ಮಾಡುವಂಥದ್ದು.
ಬಲೆ ಬಲೆ ಹರೀಶ.
ಆಯಾಯ ಸಂಬಂಧಪಟ್ಟದಲ್ಲಿದ್ದಾಗ ವಿದ್ವಾಂಸರು ಕೂಡ ಆಚಾರ ಆಗಮಿಸಿದ್ದಾರೆ. ಅದರ ಜಾಗದ ಇದು 10 ಗಂಟೆಗೆ
ಹೌದು, ಅಂದ್ರೆ 11 ಗಂಟೆಗೆ ನಮ್ಮ ಪುರೋಹಿತರು ಬಂದ ನಂತರ ಇದು ಶುಭ ಮುಹೂರ್ತ ಶುಭ ಮುಹೂರ್ತ ಅಂತ ಅವರು.
ಇದು. ಆದ್ರಿಂದ ಭಗವದ್ಗೀತೆ ಪಾರಾಯಣ ಮಾಡುವುದಂದ್ರೆ ಈ ಭೂಮಿಯ ಒಂದು ದೊಡ್ಡ ಯೋಗ, ನಿಮ್ಮ ಮನೆತನದವರಿಗೆ ಕೂಡ ದೊಡ್ಡ ಯೋಗ. ಹೌದು, ಅದು ವಿಷಯವಾಗಿ ಈ ಭೂಮಿಯು ಸಹ ಕೂಡ ಇನ್ನು ಕೃಷ್ಣನಿಗೆ ಗುರುಗಳಿಗೆ ಸಿಗುವ ಹಾಗೆ ಆ ಭಗವಂತನು ಅನುಗ್ರಹಿಸಬೇಕು. ಕೃಷ್ಣ ದೇವರ ಜಾಗವು ಸಹ ಕೃಷ್ಣನ ಸೇವೆಗೋಸ್ಕರಾಗಿ ಗುರುಗಳು ಅದನ್ನು ವಶ ಮಾಡಿಕೊಂಡ್ರು ಎಂಬ ಮಾತನ್ನು ಕೂಡ ಕೇಳುವ ಹಾಗೆ ಭಗವಂತ ಅಲ್ವಾ ಅನುಗ್ರಹಿಸಬೇಕು ಅಂತ ಹೇಳಿ.
ಹಿರಣ್ಯದಾದ.
ಚೂರು ಪಿರವಲೆ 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 ಚೂರು
ಸುಂದರತರೋ ಸುನಾಥೋ
ಸೈಡ್ ಸೈಡ್ ಸೈಡ್
ಕುಂಕುಮ ಮಂಜಲ್, ಕುಂಕುಮ ಮಂಜಲ್ ಕೊಡೋಣ.
ಸಾಮಾರು ತುಂಬ
ಅಂಪ ಅಂಪ ಚೂರು ಪಟ್ಟಕ್ಕೆ ಎಂತ.
ಜ್ಞಾಪಯಿತುಂ ಕರೇರ್ಮಂಥಾನಮನ್ಯೇನ ಚ ರಮ್ಯಂ ಧಾಮ ತನ್ಮಹೇಶ್ವರ ಗ್ರಾಮಶಿವಲಿಂಗೇ ಕರ್ಮ ಪ್ರೀತೋಸ್ತು ಕೃಷ್ಣ ಪ್ರಭು.
ಪಿರವಲೆ ಪಿರ ಪಿರ
ಎಲ್ರು ನಿಲ್ಲಿ, ಎಲ್ರು ಬನ್ನಿ, ಹೆಂಗಸರು ಕೂಡ, ಹೆಂಗಸರು ಬನ್ನಿ.
ಅಣ್ಣ ಪಿರವಲೆ ಎಸ್ ಹಾಂ.
ಹಾಂ. ಹಾಂ.
ಜ್ಞಾನ ಸುಖಶಕ್ತಿ ಪಯೋನಿಧಿ ಧನಾಮಭಯಂ ಸಮಾಗ್ರಹಮಸ್ಮಭ್ಯಂ ದತ್ತಾಂ ವರುಣಶ್ಚ ಮನ್ಯುಃ.
ಪ್ರಿಯಂ ತಥಾ ಪರಾಜಿತಾಸು ಅಪನಿಲಾಯಂತಾಂ. ಓಂ.
ಇದೇ ನವೆಂಬರ್ 28ನೇ ತಾರೀಕಿಗೆ ಗೀತಾ ಜಯಂತಿ ಪ್ರಯುಕ್ತ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಸನ್ನಿಧಾನದಲ್ಲಿ 1 ಲಕ್ಷ ಜನ ಭಕ್ತರು ಸೇರಿ ಸಮಗ್ರ ಭಗವದ್ಗೀತೆಯನ್ನು ಪಾರಾಯಣ ಮಾಡೋದು ಅಂತ ಸಂಕಲ್ಪ ಮಾಡಿದ್ದೇವೆ. ಆ ಒಂದು ಪಾರಾಯಣದ ಸತ್ಕಾರ್ಯದಲ್ಲಿ ನಮ್ಮ ದೇಶದ ಅತ್ಯಂತ ಜನಪ್ರಿಯ ಪ್ರಧಾನಿಗಳಾದಂತಹ ಶ್ರೀ ನರೇಂದ್ರ ಮೋದಿಯವರು ಕೂಡ ಆಗಮಿಸಿ ಆ ಪಾರಾಯಣದಲ್ಲಿ ಕೆಲವು ಶ್ಲೋಕಗಳನ್ನು ಪಠಣ ಮಾಡಲಿಕ್ಕಿದ್ದಾರೆ. ಅಂತಹ ಕಾರ್ಯಕ್ರಮದಲ್ಲಿ 1 ಲಕ್ಷ ಜನ ಸೇರತಕ್ಕಂತಹ ಈ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಕ್ಕೋಸ್ಕರ ಬೃಹತ್ ಚಪ್ಪರವನ್ನು ಹಾಕುವ ಮುಹೂರ್ತವನ್ನು ಇವತ್ತು ನಾವು ಮಾಡಿದ್ದೇವೆ. ಅಂತಹ ಒಂದು ಮುಹೂರ್ತದಲ್ಲಿ ಈ ಸತ್ಕಾರ್ಯಕ್ಕೆ ವಿಶೇಷವಾದ ಒಂದು ಅನುಗ್ರಹ ಆಗಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ತಾ ಈ ಸಂದರ್ಭದಲ್ಲಿ ನಾಡಿನ ಎಲ್ಲ ಸದ್ಭಕ್ತರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸ್ತಾ ಇದ್ದೇವೆ. ಇದೊಂದು ಅಪೂರ್ವವಾದಂತಹ ಲಕ್ಷಕಂಠ ಗೀತೆ, 1 ಲಕ್ಷ ಜನರು ಜೊತೆಯಾಗಿ ಭಗವದ್ಗೀತೆಯನ್ನು ಪಾರಾಯಣ ಮಾಡತಕ್ಕಂಥ ಒಂದು ಅಪೂರ್ವ ಸಂದರ್ಭವಾಗಿದೆ. ಈ ಒಂದು ಸುವರ್ಣಾವಕಾಶವನ್ನು ಎಲ್ಲ ಸದ್ಭಕ್ತರು ಕೂಡ ಉಪಯೋಗಿಸಿಕೊಳ್ಬೇಕು. ಆ ಮೂಲಕ ಜಗತ್ತಿಗೆ ಕಲ್ಯಾಣವಾಗಬೇಕು, ವಿಶ್ವಶಾಂತಿಯಾಗಬೇಕು, ಎಲ್ಲರಿಗೂ ಒಳ್ಳೆಯದಾಗಬೇಕು ಎಂಬಂತಹ ಒಂದು ಆಶಯವನ್ನು ನಾವು ವ್ಯಕ್ತಪಡಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಎಲ್ಲ ಸದ್ಭಕ್ತರನ್ನು ಕೂಡ ನಾವು ಹೃತ್ಪೂರ್ವಕವಾಗಿ ಆಹ್ವಾನಿಸ್ತಾ ಇದ್ದೇವೆ. ಈ ಒಂದು ಸತ್ಕಾರ್ಯವನ್ನು ನಮ್ಮ ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಭಕ್ತರಾದಂತಹ ಶ್ರೀ ಭುವನೇಂದ್ರ ಕಿದಿಯೂರವರು ಈ ಒಂದು ಚಪ್ಪರ ಮುಹೂರ್ತವನ್ನು ಅವರ ನೇತೃತ್ವದಲ್ಲಿ ಮಾಡಿದ್ದೇವೆ. ನಮ್ಮ ಉಡುಪಿಯ ಶಾಸಕರಾದಂತಹ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ವಿಶೇಷ ಭಕ್ತರಾದಂತಹ ಯಶ್ಪಾಲ್ ಸುವರ್ಣ ಮೊದಲಾದ ಎಲ್ಲ ಭಕ್ತರು ಇವತ್ತು ಸೇರಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರಲ್ಲಿ ನಾವು ಪ್ರಾರ್ಥನೆ ಮಾಡುತ್ತಾ ಎಲ್ಲ ಸದ್ಭಕ್ತರನ್ನು ಕೂಡ ಈ ಒಂದು ಗೀತೋತ್ಸವಕ್ಕೆ ಆಹ್ವಾನಿಸ್ತಾ ಇದ್ದೇವೆ.
ರೈಟ್ ಮಾಡಪ್ಪ.
ಸಲ ಬೋಲ.
ಕಟ್ಲೆ.
ಯಾರು?